ಎಷ್ಟೋ ಜನಕ್ಕೆ ಈ ಪ್ರಪಂಚದ ಮೇಲೆ, ತಮ್ಮ ಜೀವನದ ಮೇಲೆ ಅಸಂತೃಪ್ತಿ ಇರತ್ತೆ. ಅಸಂತೃಪ್ತರಾಗಿ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ಜೀವನದಲ್ಲಿ ಏನಾದ್ರೂ ಮಾಡೋದಕ್ಕೆ ಶಕ್ತಿನೇ ಇಲ್ಲ ಅಂತ, ಏನಾದ್ರೂ ಮಾಡೋದಕ್ಕೆ ಅಧಿಕಾರನೇ ಸಿಗ್ಲಿಲ್ಲ ಅಂತಾರೆ. ಆದ್ರೆ ಯಾವ ಶಕ್ತಿ, ಯಾವ ಅಧಿಕಾರದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವೋ ಅದು ಹೇಗ್ ತಾನೇ ಸಿಗತ್ತೆ? ಅದು ಯಾವಾಗ ಸಿಗುತ್ತೆ ಅಂದ್ರೆ, ನೀವು ನಿಮ್ಮನ್ನ ಅದಕ್ಕೆ ಅರ್ಹರನ್ನಾಗಿ ಮಾಡ್ಕೊಂಡಾಗ, ನಿಮ್ಮ ಜವಾಬ್ದಾರಿಯನ್ನ ತಿಳ್ಕೊಂಡಾಗ, ನಿಮ್ಮ ಕರ್ತವ್ಯವನ್ನ ತಿಳ್ಕೊಂಡಾಗ. ನಾನ್ ನಿಮಗೆ ಉದಾಹರಣೆ ಕೊಡೋದಾದ್ರೆ, ನೀವು ಒಂದು ಗೋಡೆನ ನೋಡಿ. ಅದರಲ್ಲಿ ಕೆಳಗಿರೋ ಇಟ್ಟಿಗೆ ಅದು ತಳಪಾಯದ ಇಟ್ಟಿಗೆ. ಆ ತಳಪಾಯದ ಇಟ್ಟಿಗೆ ತನ್ನ ಕರ್ತವ್ಯವನ್ನ, ತನ್ನ ಜವಾಬ್ದಾರಿಯನ್ನ ತಿಳ್ಕೊಂಡಿದೆ. ಅದು ಒಂದು ವಿಶಾಲವಾದ ಗೋಡೆಯ ಭಾರವನ್ನ ತನ್ನ ಮೇಲೆ ಹೊತ್ಕೋಬೇಕು ಅಂತ. ಆ ಇಟ್ಟಿಗೆ ಇದನ್ನ ತಿಳ್ಕೊಂಡಾಗ್ಲೇ ಅದಾದ ಮೇಲೆ ಒಂದು ಸುಂದರವಾದ ಗೋಡೆ, ಒಂದು ಸುಂದರವಾದ ಕಟ್ಟಡದ ನಿರ್ಮಾಣ ಪ್ರಾರಂಭ ಆಗತ್ತೆ. ಹಾಗೆ ತಂದೆಯ ಬಗ್ಗೆ ಮಾತಾಡೋದಾದ್ರೆ, ಒಬ್ಬ ತಂದೆ ತನ್ನ ಪರಿವಾರದ ಕಡೆಗಿರೋ ತನ್ನ ಜವಾಬ್ದಾರಿ, ತನ್ನ ಕರ್ತವ್ಯವನ್ನ, ತನ್ನ ಮಕ್ಕಳ ಕಡೆಗಿರೋ ತನ್ನ ಕರ್ತವ್ಯವನ್ನ ಇದನ್ನ ಯಾವಾಗ ತಿಳ್ಕೋತಾನೋ ಅವತ್ತಿನಿಂದಾನೇ ತನ್ನ ಮಕ್ಕಳ ಸುಂದರವಾದ ಭವಿಷ್ಯದ ನಿರ್ಮಾಣದ ಪ್ರಾರಂಭ ಆಗತ್ತೆ. ಒಂದ್ ವೇಳೆ ನಿಮಗೆ ಶಕ್ತಿ ಬೇಕು ಅಂದ್ರೆ, ಈ ಅಧಿಕಾರ ಬೇಕು ಅಂದ್ರೆ, ನೀವು ಅದಕ್ಕೆ ಅರ್ಹರಾಗ್ಬೇಕಾಗತ್ತೆ. ನಿಮ್ಮ ಜವಾಬ್ದಾರಿಯನ್ನ ತಿಳ್ಕೊಂಡು ನಿಮ್ಮ ಕರ್ತವ್ಯವನ್ನ ನಿಭಾಯಿಸಿ. ಆಗ ಈ ಶಕ್ತಿ ಮತ್ತೆ ಅಧಿಕಾರ ತಾನಾಗೆ ನಿಮ್ಮ ಹತ್ರ ಬರುತ್ತೆ. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.